ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಏನಿಲ್ಲ, ತುಂಬ ಸಿಂಪಲಾಗಿ ಹೇಳ್ತಿದ್ದೀನಿ. UUCMSನಲ್ಲಿ ಆಧಾರ್ ರಿವ್ಯಾಲಿಡೇಟ್ ಪ್ರಾಬ್ಲಮ್ ಬರ್ತಾಯಿತ್ತು ಒನ್ ವೀಕಿಂದ. ಅಂದರೆ ಎಷ್ಟೋ ಜನಕ್ಕೆ ಆಧಾರ್ ರಿವ್ಯಾಲಿಡೇಟ್ ಮಾಡಿ ಕಾಲೇಜ್ ಅಡ್ಮಿಷನ್ ಮತ್ತು ರಿವ್ಯಾಲ್ಯೂಯೇಷನ್ ಮಾಡಲಿಕ್ಕೆ ತುಂಬ ಅಂದರೆ ತುಂಬ ಪ್ರಾಬ್ಲಮ್ ಆಗ್ತಾಯಿತ್ತು. ಅದು ತುಂಬ ಪ್ರಾಬ್ಲಮ್ ಫೇಸ್ ಮಾಡ್ತಾಯಿದ್ರಿ. ಸೊ ಇವಾಗ ಏನಾಗಿದೆ ಅಂದರೆ ಅದು ಸರ್ವರ್ ಸರಿಯಾಗಿದೆ. ನೀವು ಹೋಗ್ಬಿಟ್ಟು ನಿಮ್ಮ ಆಧಾರದಲ್ಲಿ ಇರುವಂಥ ನೇಮು, ಫೋನ್ ನಂಬರು ಮತ್ತು OTP ಹಾಕಿ ನೀವು ಸಬ್ಮಿಟ್ ಮಾಡ್ಕೊಳ್ಬೋದು. ಇವಾಗ ಅದು ಸರಿಯಾಗಿದೆ ಆಧಾರ್ ರಿವ್ಯಾಲಿಡೇಟು. ಮತ್ತು ರಿವ್ಯಾಲ್ಯೂಯೇಷನ್ ಹಾಕೋರಿಗೆ ಯಾವ ರೀತಿ ರಿವ್ಯಾಲ್ಯೂಯೇಷನ್ ಹಾಕೋದು ಗೊತ್ತಾಗಿಲ್ಲ ಅಂದರೂ ಆಲ್ರೆಡಿ ವಿಡಿಯೋನು ಕೂಡ ಮಾಡಿದ್ದೀನಿ, ಅದೇ ರೀತಿ ರಿವ್ಯಾಲ್ಯೂಯೇಷನ್ ಹಾಕೊಳ್ಳಿ. ಮತ್ತು ಕಾಲೇಜ್ degree admission ಮಾಡುವಾಗ ಫೀಸ್ ಯಾವ ರೀತಿ ಪೇಮೆಂಟ್ ಮಾಡ್ಕೊಳ್ಬೇಕಂತ ಗೊತ್ತಿಲ್ಲ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ, ನಾನು ಅದಕ್ಕೂ ಆನ್ಸರ್ ಮಾಡ್ತೀನಿ. ಮತ್ತು comment ಬಾಕ್ಸ್ನಲ್ಲಿ ಏನಾದರೂ ಡೌಟ್ಸ್ ಇದ್ದರೆ comment ಕೂಡ ಮಾಡಿ, ಅದ್ರ ಬಗ್ಗೆನೂ ನಾನು ಇನ್ಫಾರ್ಮೇಷನ್ ಕೊಡ್ತೀನಿ ಅಂತ ಹೇಳ್ತಿದ್ದೀನಿ. ಮತ್ತು ಏನಾದರೂ ನಿಮಗೆ ಅಕಸ್ಮಾತಾಗಿ ಇವಾಗ ನೀವು ಆಧಾರ್ ರಿವ್ಯಾಲಿಡೇಟ್ ಕೊಟ್ಟಾದ್ಮೇಲೆ ಮತ್ತೆ ABC ID ಮಾಡೋದು ಕೂಡ ಗೊತ್ತಾಗಿಲ್ಲ ಅಂದರೆ ಅದನ್ನು ಕೂಡ ವಿಡಿಯೋ ಮಾಡಿದ್ದೀನಿ. ನಾನು ಯೂಟ್ಯೂಬ್ ಚಾನಲ್ನಲ್ಲಿ ನೀವು ನೋಡ್ಬೋದು, ರೀಸೆಂಟ್ಲಿ 1 ಮಂತ್ ಬ್ಯಾಕ್ ಮಾಡಿದ್ದೀನಿ. ಜಸ್ಟ್ ನೀವು ಚೆಕ್ ಮಾಡಿದ್ರೆ ಸಾಕು, ಸಿಗತ್ತೆ. ಇಲ್ಲಾಂದರೆ ಡಿಸ್ಕ್ರಿಪ್ಷನಲ್ಲಿ how to create ABC ID ಅನ್ನೋದು ಲಿಂಕ್ ಕೊಟ್ಟಿರ್ತೀನಿ, ಕ್ಲಿಕ್ ಮಾಡಿದ್ರೆ ಅದನ್ನು ಕೂಡ ಓಪನ್ ಆಗುತ್ತೆ. ಮತ್ತು ನಿಮಗೆ ವೆರಿ ಸಿಂಪಲ್ ಇದೆ ಅಂತೂ ಆಧಾರ್ ರಿವ್ಯಾಲಿಡೇಟ್ ಮಾಡೋದು ಏನಾದರೂ ವಿಡಿಯೋ ನೋಡೋ ಅವಶ್ಯಕತೆ ಇಲ್ಲ, ಸಿಂಪಲಾಗಿ ಹೇಳ್ತೀನಿ ಕೇಳಿ. ಓಪನ್ ಆದ ತಕ್ಷಣ ಫಸ್ಟಿಗೆ ಹೆಸರು ಹಾಕಿ, ಫೋನ್ ನಂಬರ್ ಹಾಕಿ, ಅಪ್ಡೇಟ್ ಕೊಡಿ, OTP ಹಾಕಿ ಸಬ್ಮಿಟ್ ಹೊಡೀರಿ, ಅಷ್ಟೇ. ವೆರಿ ಸಿಂಪಲ್. ABC ID ಕೇಳಿದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಆ ವಿಡಿಯೋನ ನೋಡಿ ABC IDನ ಈಸಿಯಾಗಿ ಕ್ರಿಯೇಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮತ್ತೇನಾದರೂ ಡೌಟ್ ಇದ್ದರೆ comment ಬಾಕ್ಸ್ನಲ್ಲಿ comment ಮಾಡಿ. ದಯವಿಟ್ಟು ಎಲ್ಲದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರಲ್ಲೂ ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಕ್ಕಂತ ಅಂದರೆ ನಾನು ಯೂಟ್ಯೂಬ್ ಚಾನಲ್ನಲ್ಲಿ ಜಾಬ್ ಅಪ್ಡೇಟು, scholarship update ಹಾಗೂ ಇನ್ನಿತರ ಅಪ್ಡೇಟ್ಗಳನ್ನ ಕೊಡ್ತಾ ಇರ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಆದಷ್ಟು ಯಾರು ಈ ಸಮಸ್ಯೆದಿಂದ ಟೆನ್ಷನ್ ಆಗಿದ್ದಾರೆ ಅವ್ರಿಗೆ ಫಸ್ಟ್ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay friends, bye.